ಈ ವಿಡಿಯೋದಲ್ಲಿ ಮಧ್ಯಾಹ್ನಕ್ಕಾಗಿ ಸುಲಭವಾಗಿ ತಯಾರು ಮಾಡ್ಕೊಳ್ಬಹುದಾದ ಒಂದು ತರಕಾರಿ ಊಟದ ಬಗೆಯನ್ನು ನೋಡ್ಕೊಳ್ಳೋಣ. ಮೊದಲನೇದಾಗಿ ಸುವರ್ಣಗಡ್ಡೆ ಕಡಲೆ ಹಾಕಿ ಮಾಡುವ ಗಸಿ ವಿಧಾನವನ್ನು ನೋಡ್ಕೊಳ್ಳೋಣ. ಕುಕ್ಕರಿಗೆ ಮುಕ್ಕಾಲು ಕಪ್ಪಾಗುವಷ್ಟು ರಾತ್ರಿ ಪೂರ್ತಿ ನೆನೆಸಿದ ಕಡಲೆ, ಇದಕ್ಕೆ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ, ಒಂದು ಟೊಮೆಟೊ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಮುಕ್ಕಾಲು ಕಪ್ನಷ್ಟು ನೀರನ್ನು ಹಾಕ್ಕೊಂಡು ನಂತರ ಅರ್ಧ ಟೀ ಚಮಚ ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ, ಒಂದು ಟೀ ಚಮಚ ಬೆಲ್ಲವನ್ನು ತುರಿದು ಹಾಕ್ಕೊಂಡಿದ್ದೇನೆ. ಒಂದು ಸಲ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಮುಚ್ಚಳವನ್ನು ಮುಚ್ಚಿ ದೊಡ್ಡ ಉರಿಯಲ್ಲಿ ಇದನ್ನು ಐದು ಸೀಟಿಯಲ್ಲಿ ಬೇಯಿಸ್ಕೊಂಡಿದ್ದೇನೆ. ಐದು ಸೀಟಿ ಆದಮೇಲೆ ಸ್ಟವ್ ಆಫ್ ಮಾಡಿ ಇಟ್ಕೊಂಡಿದ್ದೆ. ಈಗ ಪ್ರೆಷರೆಲ್ಲ ಹೋಗಿದೆ ಕುಕ್ಕರಿಂದ, ಓಪನ್ ಮಾಡ್ಕೊಂಡಿದ್ದೇನೆ. ಕಡಲೆ ತುಂಬ ಚೆನ್ನಾಗಿ ಬೆಂದಿದೆ. ನಂತರ ಒಂದು ಪಾತ್ರೆಗೆ ಕಾಲು ಕೆ ಜಿ ಸುವರ್ಣಗೆಡ್ಡೆಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ನೀರನ್ನು ಕೂಡ ಇದಕ್ಕೆ ಸೇರಿಸಿಕೊಂಡು ಒಂದು ಸಲ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪೆಲ್ಲ ಏನು ಈಗ ಸೇರಿಸಲಿಕ್ಕೆ ಇಲ್ಲ. ಒಂದು ಸಲ ಮಿಕ್ಸ್ ಮಾಡಿ ಆದಮೇಲೆ ಮುಚ್ಚಳ ಮುಚ್ಚಿಕೊಂಡು ದೊಡ್ಡ ಉರಿಯಲ್ಲಿ ಇದನ್ನೊಂದು ನಾಲ್ಕು ನಿಮಿಷ ಬೇಯಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೇನೆ. ನೀರು ಅವಶ್ಯಕತೆ ಇದ್ದರೆ ಮಧ್ಯದಲ್ಲಿ ನೋಡಿ ಸೇರಿಸ್ಕೊಳ್ಬೋದು. ಈಗ ಮಧ್ಯಮ ಉರಿಯಲ್ಲಿಟ್ಟು ನಾಲ್ಕರಿಂದ ಐದು ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ. ಮಸಾಲೆ ಹುರ್ಕೊಳ್ಳಿಕ್ಕೆ ಒಂದು ಟೀ ಚಮಚ ತೆಂಗಿನ ಎಣ್ಣೆಗೆ ಒಂದು ಟೀ ಚಮಚ ಉದ್ದಿನಬೇಳೆ, ಒಂದು ಟೀ ಚಮಚ ಬೆಳ್ತಿಗೆ ಅಕ್ಕಿ, ಒಂದು ಟೀ ಚಮಚ ಜೀರಿಗೆ, ಒಂದು ಟೀ ಚಮಚ ಸೋಂಪು, ನಂತರ ಕೊತ್ತಂಬರಿ ಬೀಜ ಎರಡು ದೊಡ್ಡ ಚಮಚ ಆಗುವಷ್ಟು ಸೇರಿಸ್ಕೊಂಡಿದ್ದೇನೆ. ಕಾಲು ಟೀ ಚಮಚ ಮೆಂತ್ಯ, ಒಂದು ದಂಟಿನಷ್ಟು ಕರಿಬೇವಿನ ಎಲೆ ಹಾಕ್ಕೊಂಡಿದ್ದೇನೆ. ಎಂಟು ಗುಂಟೂರು ಮೆಣಸು, ಎರಡು ಬ್ಯಾಡಗಿ ಮೆಣಸು, ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಎಲ್ಲವನ್ನು ಈಗ ಒಂದು ಮೂರು ನಿಮಿಷ ಹುರ್ಕೊಳ್ಬೇಕು. ಸಣ್ಣ ಅಥವಾ ಮಧ್ಯಮ ಉರಿಗೆ ಅಡ್ಜಸ್ಟ್ ಮಾಡಿಕೊಂಡು ಇದನ್ನ ಒಂದು ಮೂರು ನಿಮಿಷ ಹುರ್ಕೊಳ್ಬೇಕಾಗ್ತದೆ. ಈಗ ಮೂರು ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಈಗ ತೆಂಗಿನ ತುರಿ ಒಂದು ಕಪ್ ಆಗುವಷ್ಟು ಸೇರಿಸ್ಕೊಂಡಿದ್ದೇನೆ. ಸ್ಟವ್ ಆಫಲ್ಲೇ ಇರಲಿ. ಈಗ ಆ ಪ್ಯಾನ್ನ ಬಿಸಿ ಏನಿದೆ ಅದರಲ್ಲೇ ಈ ತೆಂಗಿನ ತುರಿಯನ್ನು ಹುರ್ಕೊಳ್ಬೇಕು. ಸ್ವಲ್ಪ ಹೊತ್ತು ಪ್ಯಾನ್ ಬಿಸಿ ಇರುವ ತನಕ ಇದನ್ನು ಹಾಗೆ ಹುರ್ಕೊಳ್ಳಿ. ನಂತರ ಇದು ಪೂರ್ತಿಯಾಗಿ ಈ ಮಸಾಲೆ ಎಲ್ಲ ತಣ್ಣಗೆ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಹುರಿದ ಎಲ್ಲ ಮಸಾಲೆಯನ್ನು ಸೇರಿಸಿಕೊಂಡು ಕಾಲು ಟೀ ಚಮಚ ಅರಶಿನ ಪುಡಿ, ಚಿಕ್ಕ ಸೈಜ್ ಆಗುವಷ್ಟು ಹುಣಸೆ ಹುಳಿ, ನಂತರ ಇದಕ್ಕೆ ರುಬ್ಬಲಿಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸಿಕೊಂಡು ನುಣ್ಣಗೆ ಇದನ್ನು ರುಬ್ಕೊಳ್ಬೇಕು. ನಾನು ಗಸಿ ಮಾಡುವ ಕಾರಣ ಜಾಸ್ತಿ ನೀರನ್ನು ಸೇರಿಸ್ಕೊಂಡಿಲ್ಲ. ಇಲ್ಲಿ ಈಗ ಈ ಸುವರ್ಣಗೆಡ್ಡೆ ಕೂಡ ಬೇಯ್ತಾ ಬಂದಿದೆ ನೋಡಿ. ಈಗ ಇದಕ್ಕೆ ಬೇಯಿಸಿರುವ ಕಡಲೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇನ್ನು ಉಪ್ಪೆಲ್ಲ ಹಾಕುವಾಗ ನೋಡಿಕೊಂಡು ಹಾಕಬೇಕು. ಕಡಲೆ ಬೇಯುವಾಗ ನಾವು ಉಪ್ಪನ್ನು ಸೇರಿಸ್ಕೊಂಡಿದ್ದೇವೆ. ಚೆನ್ನಾಗಿ ಒಂದು ಸಲ ಇದನ್ನೀಗ ಮಿಕ್ಸ್ ಮಾಡಿಕೊಳ್ಬೇಕು. ಹಾಗೆಯೇ ಕುಕ್ಕರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ನೀರನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ತುಂಬ ತೆಳ್ಳಗೆ ಮಾಡಬಾರ್ದು, ನಾವಿಲ್ಲಿ ಗಸಿ ಮಾಡುವ ಕಾರಣ ಇದು ನೀರು ಜಾಸ್ತಿ ಸೇರಿಸೋದು ಬೇಡ. ಹಾಗೆ ರುಬ್ಕೊಂಡ ಮಸಾಲೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಮಸಾಲೆಯನ್ನು ತೆಳ್ಳಗೆ ರುಬ್ಕೊಂಡಿದ್ರೆ ನೀವು ಕುಕ್ಕರಿಗೆ ನೀರು ಹಾಕಿ ಮತ್ತೆ ಯಾವ ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ಒಂದು ದಂಟಿನಷ್ಟು ಕರಿಬೇವಿನ ಎಲೆಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ಇನ್ನು ಕುದೀತಾ ಹೋದ ಹಾಗೆ ಇನ್ನೂ ಕೂಡ ದಪ್ಪ ಆಗ್ತದೆ. ಉದ್ದಿನ ಬೇಳೆ ಅಕ್ಕಿ ಎಲ್ಲ ನಾವು ಹುರಿದು ಹಾಕಿದ್ದೇವಲ್ವ, ಹಾಗಾಗಿ. ಆದರೂ ನಾವು ಗಸಿ ಮಾಡುವ ಕಾರಣ ಜಾಸ್ತಿ ನೀರು ಬೇಡ. ಮಧ್ಯಮ ಉರಿಯಲ್ಲಿ ಒಂದು ಮೂರು ನಿಮಿಷ ಇದನ್ನೀಗ ಕುದಿಸ್ಕೊಂಡಿದ್ದೇನೆ. ಮುಚ್ಚಳ ತೆಗೆದು ಒಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದ್ದರೆ ಹಾಕ್ಕೊಳ್ಳಿ. ನಂತರ ಮಧ್ಯಮ ಉರಿಯಲ್ಲಿಟ್ಟು ಮತ್ತೆ ಒಂದು ಎರಡು ನಿಮಿಷ ಇದನ್ನು ಕುದಿಸ್ಕೊಳ್ಬೇಕು. ಉಪ್ಪೆಲ್ಲ ಈಗ ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಸ್ಟವ್ ಆಫ್ ಮಾಡಿ ಇಟ್ಕೊಳ್ಳಿ. ನಂತರ ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಳ್ಬೇಕು. ಒಗ್ಗರಣೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಒಂದು ದೊಡ್ಡ ಚಮಚ ಎಣ್ಣೆಗೆ ಒಂದು ಟೀ ಚಮಚ ಸಾಸಿವೆ, ಒಂದು ಕೆಂಪು ಮೆಣಸು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ನಂತರ ಈಗಾಗಲೇ ಮಾಡಿಟ್ಟ ಸುವರ್ಣಗೆಡ್ಡೆ ಕಡಲೆ ಗಸಿಗೆ ಇದನ್ನು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಒಗ್ಗರಣೆ ಕೊಟ್ಟು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಹಾಗೆ ಬಿಟ್ಟು ನಂತರ ಒಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದ ಸುವರ್ಣಗೆಡ್ಡೆ ಕಡಲೆ ಗಸಿ ಈಗ ತಯಾರಾಗಿದೆ. ಇದು ಅನ್ನದ ಜೊತೆಗೆ ಆಗಿರ್ಬೋದು, ಚಪಾತಿ, ದೋಸೆ, ರೋಟಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಹೊಂದಿಕೆ ಆಗ್ತದೆ. ತುಂಬಾ ರುಚಿಯಾಗಿ ಕೂಡ ಇರ್ತದೆ. karavali ಕಡೆ ಬಂದರೆ ಯಾವುದೇ ಒಂದು ಫಂಕ್ಷನಲ್ಲಿ ಕೂಡ ಸುವರ್ಣಗೆಡ್ಡೆ ಕಡಲೆಯ ಗಸಿ ಹೆಚ್ಚಾಗಿ ಇದ್ದೇ ಇರ್ತದೆ. ನೀವು ಕೂಡ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ. ಇನ್ನು appehuli, ಗಜಲಿಂಬೆಯಿಂದ appehuli ಮಾಡ್ತಾ ಇದ್ದೇನೆ. ಹೇಗೆ ಮಾಡೋದು ನೋಡ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಗಾಂಧಾರಿ ಮೆಣಸು ತಗೊಂಡು ಇದನ್ನು ಜಜ್ಜಿಕೊಳ್ತಾ ಇದ್ದೇನೆ. ಗಾಂಧಾರಿ ಮೆಣಸು ಇಲ್ಲ ಅಂದರೆ ನೀವು ಕಾಯಿ ಮೆಣಸನ್ನು ಜಜ್ಜಿ ಹಾಕ್ಕೊಳ್ಬೋದು ಅಥವಾ ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಜಜ್ಜಿದ್ರೆ ರುಚಿ ಜಾಸ್ತಿ. ನೋಡಿ, ನಾನಿಲ್ಲಿ ಈ ತರಹ ಜಜ್ಜಿ ಇಟ್ಕೊಂಡಿದ್ದೇನೆ. ಇನ್ನು ಒಂದು ಪಾತ್ರೆಗೆ ಎರಡು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಈಗ ಕರಿಬೇವಿನ ಎಲೆ ಎರಡು ದಂಟಿನಷ್ಟು ಹಾಕ್ಕೊಂಡಿದ್ದೇನೆ. ದಂಟು ಸಮೇತ ಬೇಡ ಅಂದರೆ ಎಲೆಯನ್ನು ಮಾತ್ರ ಕೂಡ ಹಾಕ್ಕೊಳ್ಬೋದು. ಒಂದು ದೊಡ್ಡ ಚಮಚ ಆಗುವಷ್ಟು ಬೆಲ್ಲದ ಪುಡಿ, ಮುಕ್ಕಾಲು ಟೀ ಚಮಚ ಉಪ್ಪು, ನಂತರ ಕಾಲು ಟೀ ಚಮಚ ಅರಶಿನ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಜಜ್ಜಿ ಇಟ್ಕೊಂಡ ಗಾಂಧಾರಿ ಮೆಣಸನ್ನು ಕೂಡ ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಇದನ್ನು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಕೊಳ್ಬೇಕು. ಇಲ್ಲಿ ಎರಡು ಗಜನಿಂಬೆ ತಗೊಂಡಿದ್ದೇನೆ ನಾನು. ಇದನ್ನೀಗ ಕಟ್ ಮಾಡಿ ಇದರ ರಸವನ್ನು ತಗೊಳ್ಬೇಕು. ಇದನ್ನು ಕುದಿಸಲಿಕ್ಕೆ ಎಲ್ಲ ಇಲ್ಲ, ಎಲ್ಲ ನಾವು ನೀರು ಏನು ಕುದಿಲಿಕ್ಕೆ ಇಟ್ಟಿದ್ದೇವೆ ಅದೆಲ್ಲ ರೆಡಿ ಆದಮೇಲೆ ಕೊನೆಗೆ ಇದರ ರಸವನ್ನು ಸೇರಿಸುವಂಥದ್ದು. ನಾನಿಲ್ಲಿ ಎರಡು ಗಜನಿಂಬೆ, ತುಂಬ ಚೆನ್ನಾಗಿ ನೀರು ಕೂಡ ಉಂಟು ಇದರಲ್ಲಿ. ಇದನ್ನೀಗ ಹಿಂಡಿ ಈ ನಾವು ನೀರು ಕುದಿಲಿಕ್ಕೆ ಇಟ್ಟಿದ್ದೇವಲ್ವ ಅದು ರೆಡಿ ಆಗುವಷ್ಟರಲ್ಲಿ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತೇನೆ. ಗಜನಿಂಬೆ ಬದಲಿಗೆ ನೀವು ಇದು ಎಲ್ಲ ಕಡೆ ಇರುವುದಿಲ್ಲ, ಹಾಗಾಗಿ ನಿಂಬೆ ರಸವನ್ನು ಕೂಡ ಹಾಕ್ಕೊಂಡು ಈ ಅಪ್ಪೆ ಹುಳಿಯನ್ನು ಮಾಡ್ಕೊಳ್ಬೋದು. ಅಥವಾ ಕಂಚಿಕಾಯಿ ಇದ್ದರೆ ಅದನ್ನು ಕೂಡ ಹಾಕ್ಕೊಂಡು ಅಪ್ಪೆ ಹುಳಿಯನ್ನು ಮಾಡ್ಕೊಳ್ಬೋದು. ಎರಡೂ ಗಜನಿಂಬೆಯನ್ನು ಕೂಡ ಈಗ ಹಿಂಡಿ ನೀರನ್ನು ತಗೊಳ್ತಾ ಇದ್ದೇನೆ. ನೋಡಿ, ಇದರಲ್ಲಿ ಬೀಜ ಕೂಡ ಇರುವುದಿಲ್ಲ. ಇದು ಅನ್ನದ ಜೊತೆಗೆ ಮಾತ್ರ ಅಲ್ಲ, ಸೂಪ್ ಥರ ಹಾಗೆಯೇ ಕುಡಿಲಿಕ್ಕೆ ಕೂಡ ತುಂಬಾ ರುಚಿಯಾಗಿ ಇರ್ತದೆ. ಇಲ್ಲಿಗ ಕುದಿಲಿಕ್ಕೆ ಇಟ್ಟಂತಹ ನೀರು ಕೂಡ ಚೆನ್ನಾಗಿ ಕುದಿ ಬಂದಿದೆ. ಸ್ಟವ್ ಆಫ್ ಮಾಡ್ಕೊಳ್ಬೇಕು. ನಂತರ ಒಗ್ಗರಣೆಗೆ ಒಂದು ದೊಡ್ಡ ಚಮಚ ಎಣ್ಣೆಗೆ ಅರ್ಧ ಟೀ ಚಮಚ ಸಾಸಿವೆ, ಒಂದು ಟೀ ಚಮಚ ಜೀರಿಗೆ, ಒಂದು ಕೆಂಪು ಮೆಣಸು, ನಾಲ್ಕರಿಂದ ಐದು ಎಸಳು ಜಜ್ಜಿದ ಬೆಳ್ಳುಳ್ಳಿ ಹಾಕ್ಕೊಂಡು ಈಗಾಗಲೇ ಕುದಿಸಿ ಇಟ್ಟಂತಹ ನೀರಿಗೆ ಇದನ್ನು ಒಗ್ಗರಣೆ ಮಾಡ್ಕೊಳ್ಬೇಕು. ಸ್ಟವ್ ಆನ್ ಮಾಡ್ಕೊಳ್ಬಾರ್ದು. ನಂತರ ಈಗಾಗಲೇ ಹಿಂಡಿ ಇಟ್ಟಿದ್ದೇವಲ್ವ ಗಜನಿಂಬೆಯ ರಸ, ಅದನ್ನು ಕೂಡ ಸೇರಿಸ್ಕೊಳ್ಬೇಕು. ಸ್ಟವ್ ಆಫಲ್ಲೇ ಇರಲಿ, ಇನ್ನು ಆನ್ ಮಾಡಲಿಕ್ಕೆ ಇಲ್ಲ ಸ್ಟವ್. ಚೆನ್ನಾಗಿ ಇದನ್ನ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಉಪ್ಪೆಲ್ಲ ನೀವು ಬೇಕಿದ್ದರೆ ಚೆಕ್ ಮಾಡ್ಕೊಳ್ಬೋದು. ಸ್ಟವ್ ಆಫ್ ಮಾಡ್ಕೊಳ್ಳುವಾಗಲೇ ಚೆಕ್ ಮಾಡಿದರೆ ಒಳ್ಳೆಯದು. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೇನೆ. ಈಗ ಇಲ್ಲಿ ರುಚಿಯಾದ Gajanimbe appehuli ಕೂಡ ತಯಾರಾಗಿದೆ. ಅನ್ನದ ಜೊತೆಗೂ ಚೆನ್ನಾಗಿರ್ತದೆ, ಸೂಪ್ ಥರ ಹಾಗೆ ಕುಡಿಲಿಕ್ಕೂ ತುಂಬಾ ರುಚಿಯಾಗಿರ್ತದೆ. ಹಾಗೆಯೇ ಇದರ ಜೊತೆಗೆ ಸೌತೆಕಾಯಿ ಸಲಾಡ್ ಕೂಡ ಮಾಡಿಕೊಂಡಿದ್ದೆ. ಹಾಗೆ ಗಡಿ ಮಾವಿನಕಾಯಿಯ ಉಪ್ಪಿನಕಾಯಿ ಕೂಡ ಇತ್ತು. ಸಿಂಪಲಾಗಿ ಅಡುಗೆ ಮಾಡಿಕೊಂಡಿದ್ರೂ ಕೂಡ ಊಟ ಮಾತ್ರ ಭರ್ಜರಿಯಾಗಿತ್ತು, ತುಂಬಾ ರುಚಿಯಾಗಿತ್ತು. ಒಂದು ನಿಮಗೆ ನಾನು ಐಡಿಯಾ ಸಿಗಲಿ ಅಂತ ಈ ಒಂದು ಲಂಚನ್ನು ಒಟ್ಟಿಗೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಕುಚಲಕ್ಕಿ ಅನ್ನ ಕೂಡ ಮಾಡಿಕೊಂಡಿದ್ದೆ. ಮತ್ತೆ ಒಳ್ಳೆಯ ಒಂದು ರೆಸಿಪಿ ಜೊತೆ ಸಿಗೋಣ. Thank you.